ಮುಂಬರುವ ಲೋಕಸಭಾ ಚುನಾವಣೆ ನಿಮಿತ್ತ hukkeri ಹಾಗೂ ಸಂಕೇಶ್ವರ್ ಪಟ್ಟಣದಲ್ಲಿ ಕಾಂಗ್ರೆಸ್ ಮುಖಂಡರ ಕಾರ್ಯಕರ್ತರ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಮಾಜಿ ಸಚಿವ ಎಬಿ ಪಾಟೀಲ್ ಅವರ ನೇತೃತ್ವದಲ್ಲಿ ನಡೆದ ಈ ಸಭೆ ಚಿಕ್ಕೋಡಿ ಕ್ಷೇತ್ರದ ಬಿಜೆಪಿಯಲ್ಲಿನ ಒಳಜಗಳದ ಲಾಭ ಪಡೆಯಲು ಕಾಂಗ್ರೆಸ್ ಮುಂದಾಗಿರುವುದಂತೂ ಸ್ಪಷ್ಟ. ಇದೇ ವೇಳೆ ಬೆಳಗಾವಿ ಬೂಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಮಾಜಿ ಸಚಿವ ಎಬಿ ಪಾಟೀಲ್, ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿ, ಚಿಕ್ಕೋಡಿಯಲ್ಲಿ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಅವರನ್ನ ಕಣಕ್ಕೆ ಇಳಿಸಲು ತಯಾರಿ ನಡೆದಿದ್ದು, ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಗೆಲುವು ಕಾರ್ಯಕರ್ತರ ಕೈಯಲ್ಲಿದೆ. ಇಂದಿನಿಂದಲೇ ಬೂತ್ ಮಟ್ಟದಲ್ಲಿ ಕಾರ್ಯಾರಂಭ ಮಾಡಿ ಕಾಂಗ್ರೆಸ್ನ ಗೆಲುವಿಗೆ ಶ್ರಮಿಸಬೇಕೆಂದು ಹೇಳಿದರು.
ಸನ್ನದ್ಧರಾಗಿ ಇಡಬೇಕು. ಅವ್ರ ಸಲಹೆಗಳನ್ನು ಪಡೆದು ಮುಂದೆ ಹೆಜ್ಜೆ ಹಾಕಬೇಕಂತ ಇವತ್ತು ಪೂರ್ವಭಾವಿ ಸಭೆಯನ್ನ ನಾವು ಮಾಡ್ತಾ ಇದ್ದೇವೆ. ಈ ಚುನಾವಣೆಯಲ್ಲಿ ನಮಗೆ ಗೆಲ್ಲಲಿಕ್ಕೆ ಎಲ್ಲ ಅವಕಾಶಗಳಿದೆ. ಆ ಗೆಲ್ಲಬೇಕಾದ್ರೆ ಕಾರ್ಯಕರ್ತರ ಪಾತ್ರ ಬಹಳ ಮುಖ್ಯವಾಗಿರ್ತದೆ. ಎಲ್ಲಿ ಕಾರ್ಯಕರ್ತರ ಉತ್ಸಾಹದಿಂದ ಕೆಲಸ ಮಾಡ್ತಾರೆ, ಎಲ್ಲಿ ಕಾರ್ಯಕರ್ತ ನಮ್ಮ ಪಕ್ಷದ ಸಾಧನೆಗಳು ಗ್ಯಾರಂಟಿಯನ್ನು ಮನೆ ಮನೆಗೆ ಹೇಳುವಂತ ಪ್ರಯತ್ನ ಆದಲ್ಲಿ ನಮಗೆ ಜಯ ಬಹಳ ಸುಲಭ ಆಗುತ್ತೆ. ಅದಕ್ಕಾಗಿ ನಾನು ಕೂಡ ನಿಮ್ಮಲ್ಲಿ ವಿನಂತಿ ಮಾಡ್ಲಿಕ್ಕೆ ಬಂದಿರುವುದು ಯಾವ ಆಗಿದೆ. ಇಲ್ಲಿ ಒಂದು ಲಿಸ್ಟನ್ನು ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ 18 ಕೋಟಿ ಇಲ್ಲಿಯವರೆಗೆ ಪೇಮೆಂಟ್ ಆಗಿದೆ. ಅನ್ನ ಭಾಗ್ಯ ಪ್ರತಿ ತಿಂಗಳ 4 ಕೋಟಿ ರೂಪಾಯಿ ಅನ್ನ ಭಾಗ್ಯ ಇದಾಗ್ತಾ ಇದೆ.
135 ಸೀಟ್ಗಳನ್ನು ಗೆದ್ದು ಇತಿಹಾಸ ನಿರ್ಮಾಣ ಮಾಡಿ ನಾವು ಪಕ್ಷಕ್ಕೆ ಬರಬೇಕು ಅನ್ನೋ ಪ್ರಣಾಳಿಕೆಯಲ್ಲಿ ಆ ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ. ಬಂದ ತಕ್ಷಣ ಸಂಪೂರ್ಣವಾಗಿ ಎಲ್ಲಾ ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದ್ವಿ. ಹೆಣ್ಮಕ್ಳು ವಿಶೇಷವಾಗಿ ಈಗ ನನಗನ್ನಿಸ್ಬೇಕು 100% 50% ಮತ್ತ ಅಂತ ನಮ್ಮ ಕಡೆ ಅದ. ನಮ್ಮ ಕೆಲಸ ಇಲ್ಲಿ ಬಂದರೆ ಇವತ್ತು ಕಾರ್ಯಕರ್ತ ಕೆಲವೇ ದಿವಸಗಳಲ್ಲಿ ನಾವು ಬೇರೆ ಡ್ಯೂಟಿ ಕೇಳ್ತೀವಿ. ನಮ್ಮ ಕಡೆ ಲಿಸ್ಟ್ ಇಬ್ರು ಅಧ್ಯಕ್ಷರ ಕಡೆ ಬೇರೆಗಳು ಕೂಡ ಇವತ್ತು ಸಭಾ.
ವೈಯಕ್ತಿಕ ಸ್ವಂತ ಆಸ್ತಿಯಲ್ಲಿ, ಸ್ವಂತ ಉತ್ಪಾದನೆಯಲ್ಲಿ, ಸ್ವಂತ ಹಣದಲ್ಲಿ ಇಡೀ ನಾಡಿನ ಉದ್ದಗಲಕ್ಕೂ ಕೂಡ ಮಾನವ ಬಂಧುತ್ವ ವೇದಿಕೆ ಇರ್ಬೋದು, ಬುದ್ಧ ಬಸವ ಅಂಬೇಡ್ಕರ್ ವೇದಿಕೆ ಇರ್ಬೋದು ಇದೆ. ಅವರು ಎಲ್ಲರನ್ನೂ ಬೆಳೆಸ್ತಾರೆ, ಒಬ್ಬರಿಗೆ ಬೆಳೆಸಬಹುದಾಗಿತ್ತಲ್ಲ. ಒಬ್ಬ ರಾಜಕಾರಣಿ ಯಾವಾಗ ದೊಡ್ಡವಾಗ್ತಾನೆ ಅಂದ್ರೆ ತನ್ನ ಜೊತೆಯಲ್ಲಿ ಇನ್ನೂ ಅಕ್ಕಪಕ್ಕದ ಕ್ಷೇತ್ರಗಳನ್ನ, ಅಲ್ಲಿ ಆಗ್ತಕ್ಕಂಥ ಶಾಸಕರನ್ನ, ಅಲ್ಲಿ ಆಗ್ತಕ್ಕಂಥ ಇನ್ನೂರ ಪದಾಧಿಕಾರಿಗಳನ್ನ ಬೆಳೆಸಿದಾಗ ಮಾತ್ರ ಎಲ್ಲ ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥ ವ್ಯವಸ್ಥೆ ದಿಟ್ಟ ಮನಸ್ಸಿನಿಂದ ಆದ ನಂತರ ಮಾತ್ರ ರಾಜಕೀಯವಾಗಿ ಸರ್ವಾಂಗೀಣವಾಗಿ ಬೆಳೆಯಲಿಕ್ಕೆ ಸಾಧ್ಯ ವಿನ.
ಈ ಸಂದರ್ಭದಲ್ಲಿ ಮಾಜಿ ಸಚಿವ ಶಶಿಕಾಂತ್ ನಾಯಿಕ್, ವಿಜಯ್ ರವದಿ, ಸಂತೋಷ್ ಮೂರ್ಶಿ, ರವಿ ಕರಾಳೆ, ವೃಷಭ್ ಪಾಟೀಲ್, ಮೌನೇಶ್ ಪೋತದಾರ್, ರೇಖಾ ಚಿಕ್ಕೋಡಿ, ಭೀಮಪ್ಪ ಚೌಗ್ಲಾ ಸೇರಿದಂತೆ ಸಹಸ್ರಾರು ಕಾರ್ಯಕರ್ತರು, ಮುಖಂಡರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, ಸತ್ಯಂ ನ್ಯೂಸ್, hukkeri.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.